ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನು ನವಿತಾ ಜೈನ್. ಸಚಿವ v. ಸೋಮಣ್ಣ ಹಾಗೂ ಅಶೋಕ್ ನಡುವೆ cold war ನಡೆದಿದ್ದು, ಬೆಳಗ್ಗೆ ತಾನೇ ನಾನು ನೀನು ಸ್ನೇಹಿತರು ಅಂತ ಹೇಳಿದ್ರು ಲೀಡರ್ಸ್. ಮಧ್ಯಾಹ್ನದ ಹೊತ್ತಿಗೆ ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿರೋದು ಬೆಳಕಿಗೆ ಬಂದಿದೆ. ಇವರಿಬ್ಬರ ನಡುವಿನ cold war ಜಾಗ ಜಾಹೀರಾಗಿದೆ, ಬಹಿರಂಗಗೊಂಡಿದೆ. ಬೆಳಗ್ಗೆ ತಾನೇ ಸೋಮಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ರು, ಅವ್ರು ಎಲ್ಲೂ ಹೋಗೋದಿಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ಅವರಿಗೆ ಯಾವುದೇ ರೀತಿಯ ಅಸಮಾಧಾನ ಇಲ್ಲ, ಈ ತರದ ಮಾತುಗಳ ಹೇಳಿದಂತಹ ಅಶೋಕ್ ಅವರ ಮೇಲಿನ ಸಿಟ್ಟಿನಿಂದ ಈಗ ವಾಪಸ್ ಹೋಗಿದ್ದಾರೆ ಸೋಮಣ್ಣ. ಈ ವಿಚಾರಕ್ಕಲ್ಲ, ನಾಗರಬಾವಿಂದ ನಾಯಂಡಹಳ್ಳಿವರೆಗೂ ರಥಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಆದ್ರೆ ನಾಯಂಡಹಳ್ಳಿವರೆಗೂ ರಥಯಾತ್ರೆಯಲ್ಲಿ ಅಶೋಕ್ ಅವರು ತೆರಳೋದಿಕ್ಕೆ ನಿರಾಕರಿಸ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿವರೆಗೂ ಬರೋದಿಕ್ಕೆ ಆಗಲ್ಲ ಅಂತ ಹೇಳಿ ಹೊರಟ ಅಶೋಕ್ ಅವರ ಕಾರಣಕ್ಕೆ ಕೋಪದಿಂದ ಹೋಗಿದ್ದಾರೆ v. ಸೋಮಣ್ಣ. ಅಶೋಕ್ ಮೇಲಿನ ಸಿಟ್ಟಿನಿಂದ ವಾಪಸ್ ಹೋಗಿದ್ದಾರೆ. ಸಂಸದ ತೇಜಸ್ವಿ ಸೂರ್ಯ ಸಂಧಾನಕ್ಕೂ v. ಸೋಮಣ್ಣ ಬಗ್ಗಿಲ್ಲ. ರಥಯಾತ್ರೆಯ ವಾಹನವನ್ನ ಬಿಟ್ಟು ಕಾರಿನಲ್ಲೇ ತೆರಳಿದ್ದಾರೆ ಸೋಮಣ್ಣ. ಬೆಂಗಳೂರಲ್ಲಿ ನಡೀತಾ ಇದ್ದಂತಹ ರಥಯಾತ್ರೆ ನಾಗರಬಾವಿಯಲ್ಲೇ ಈಗ ಮೊಟಕುಗೊಂಡಿದೆ. ನಾಯಂಡಹಳ್ಳಿವರೆಗೂ ಸಾಗ್ಲಿಲ್ಲ ಈ ರಥಯಾತ್ರೆ. ನಾಗರಬಾವಿಯಿಂದ ನಾಯಂಡಹಳ್ಳಿವರೆಗೂ ರಥಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಆದ್ರೆ ಇವರಿಬ್ಬರ ನಡುವಿನ ಮನಸ್ತಾಪ, ಇವರಿಬ್ಬರ ನಡುವಿನ ಈ ಕೋಪ ಇದೆಯಲ್ಲ, ಈಗ ರಥಯಾತ್ರೆನೇ ಮೊಟಕುಗೊಳ್ಳುವ ಹಾಗೆ ಆಗಿದೆ. ರಥಯಾತ್ರೆಯಲ್ಲಿ ತೆರಳೋದಿಕ್ಕೆ ಅಶೋಕ್ ಅವರು ನಿರಾಕರಿಸಿದ್ರು ನಾಯಂಡಹಳ್ಳಿವರೆಗೂ. ಈ ಕಾರಣಕ್ಕಾಗಿ ಅವರು ಬರೋದಿಲ್ಲ ಅಂತ ಯಾವಾಗ ಹೇಳಿದ್ರು, ಕೋಪದಿಂದ v. ಸೋಮಣ್ಣ ಕೂಡ ಅಲ್ಲಿಂದ ತೆರಳಿದ್ರು. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ನೇರ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಇವರಿಬ್ಬರ ನಡುವಿನ ಮನಸ್ತಾಪ ಈಗ ಬಹಿರಂಗ ಆಗಿದೆ, ಜಗಜ್ಜಾಹಿರ ಆಗಿದೆ. ಈಗ ಏನ್ ಆಗ್ತಾ ಇದೆ, ಅಲ್ಲಿಗೆ ಮೊಟಕುಗೊಂಡಿದ್ಯಾ ಹಾಗಾದ್ರೆ ಈ ಒಂದು ರಥಯಾತ್ರೆ?
ಖಂಡಿತವಾಗ್ಲೂ ನವಿತಾ, ಬಹಳ ದಿನಗಳಿಂದ ಚರ್ಚೆಗೆ ಗ್ರಾಸವಾಗಿತ್ತು ಸೋಮಣ್ಣ ಮತ್ತೆ ಅಶೋಕ್ ನಡುವೆ ಮನಸ್ತಾಪ ಇದೆ ಅನ್ನುವಂಥದ್ದು. ಈಗ ಅದು ಅಧಿಕೃತವಾಗಿ ಬಹಿರಂಗ ಆಗಿರುವಂಥದ್ದು. ಯಾಕಂದ್ರೆ ಸರ್ಕಾರದ ಮಟ್ಟದಲ್ಲಿ ಇವರಿಬ್ಬರ ಮುಸುಕಿನ ಗುತ್ತಾಟ ನಡೀತಾನೆ ಇತ್ತು, ಯಾವುದೇ ಕಾಮಗಾರಿ ಆಗಿರ್ಬೋದು ಮತ್ತೆ ಯಾವುದೇ ಅಭಿವೃದ್ಧಿ ವಿಚಾರದಲ್ಲಿ. ಇವತ್ತು ಪಕ್ಷದ ಕಾರ್ಯಕ್ರಮ ನಡೆಯುವಂತ ಸಂದರ್ಭದಲ್ಲಿ ಅದು ಜಗತ್ ಜಾಹೀರಾಗಿರತಕ್ಕಂಥದ್ದು. ಮುಖ್ಯವಾಗಿ ಈಗಾಗಲೇ ವಿಜಯ ಸಂಕಲ್ಪ ರಥಯಾತ್ರೆಯನ್ನ ನೇತೃತ್ವವನ್ನು ವಹಿಸಿರ್ತಕ್ಕಂಥವ್ರು ಸಚಿವ r ashok ಅವರು. ಅವರ ನೇತೃತ್ವದಲ್ಲೇ ಈಗಾಗಲೇ ವಿಜಯ ಸಂಕಲ್ಪ ರಥಯಾತ್ರೆ ನಾಲ್ಕನೇ ತಂಡದ ನಡೀತಾ ಇರುವಂತದ್ದು. ಇವತ್ತು ಮುಖ್ಯವಾಗಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀಬೇಕಾಗಿತ್ತು. ಆ ಕಾರ್ಯಕ್ರಮ ಶುರುವಾದಂತ ಸಂದರ್ಭದಲ್ಲಿ ಅಶೋಕ್ ಸೇರಿದಂತೆ ಎಲ್ಲರೂ ರಾಜ್ಯದ ನಾಯಕರು ಎಲ್ಲರೂ ಕೂಡ ಇದ್ರು, ಸೋಮಣ್ಣ ಅವರು ಕೂಡ ಭಾಗವಹಿಸಿದ್ರು. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಸಂದರ್ಭದಲ್ಲಿ ನಾಗರಬಾವಿಗೆ ಹೋದಂತ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಅಶೋಕ್ ಅವರು ಮುಂದೆ ನಾನು ಬರಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಸೋಮಣ್ಣ ಅವರು ಅದಕ್ಕೆ ಸಿಟ್ಟಾಗಿ ಅದರಿಂದ ಹೊರಗಡೆ ಬಂದಿರುವಂತದ್ದು. ಅಂದ್ರೆ ನಾಗರಬಾವಿಯಿಂದ ಏನು ನಾಗರಬಾವಿಯಿಂದ ನಾಯಂಡಹಳ್ಳಿವರೆಗೂ ಕೂಡ ಈ ಒಂದು ರಥಯಾತ್ರೆಯನ್ನ ಮಾಡಬೇಕಾಗಿತ್ತು. ಆದ್ರೆ ನಾಗರಬಾವಿ ಬಳಿಯೇ ಅಶೋಕ್ ಅವರು ಮುಂದೆ ನಾನು ಬರಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಸೋಮಣ್ಣ ಅವರು ಅಲ್ಲೇನೆ ಸಿಟ್ಟಾಗಿ ಅಶೋಕ್ ಮೇಲೆ ಅಲ್ಲಿಂದ ಏನು ಅಶೋಕ್ ಹೋದ ನಂತರವಾಗಿ ಸೋಮಣ್ಣ ಅವರು ಕೂಡ ಬಸ್ ಇಳಿದು ಹೋಗಿರ್ತಕ್ಕಂಥದ್ದು. ಇದು ಎಲ್ಲ ಒಂದು ಕಡೆಗೆ ಅಶೋಕ್ ಮತ್ತೆ ಸೋಮಣ್ಣ ನಡುವಿನ ಮನಸ್ತಾಪ ಈಗ ಇದ್ರ ವಿಚಾರದಿಂದ ಗೊತ್ತಾಗ್ತಿರುವಂತದ್ದು. ಬೆಳಿಗ್ಗೆ ತಾನೇ ಸೋಮಣ್ಣ ಅವರು ಈಗಾಗಲೇ ರಾಜ್ಯ ಬಿಜೆಪಿಯಿಂದ ದೂರ ಆಗಿದ್ದಾರೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ಪೂರಕವಾಗಿ ಸೋಮಣ್ಣ ಅವರು ಅಸಮಾಧಾನ ಇದೆ ಅನ್ನುವಂತ ಕೇಳಿದಂತ ಸಂದರ್ಭದಲ್ಲಿ ನಾನು ಸೋಮಣ್ಣ ಪ್ರತಿನಿತ್ಯನೂ ಕೂಡ ಮಾತಾಡ್ತೀವಿ, ಅವ್ರ ಜೊತೆ ನಾನು ಮಾತಾಡಿ ಅಂದ್ರೆ ಒಂದು ಊಟ ಸೇರಲ್ಲ, ನಿದ್ದೆ ಬರಲ್ಲ ಅನ್ನೋ ಒಂದು ಮಾತನ್ನ ಅಶೋಕ್ ಅವರು ಹೇಳಿದ್ರು. ಮತ್ತೆ ಸೋಮಣ್ಣ ಅವರು ಕೂಡ ಏನು ಮಾತಾಡಿರಲಿಲ್ಲ. ಆದ್ರೆ ಈಗ ಏನು ಜನಸಂಕಲ್ಪ ವಿಜಯ ಸಂಕಲ್ಪ ರಥಯಾತ್ರೆಯ ಸಂದರ್ಭದಲ್ಲಿ ಇವರಿಬ್ಬರ ನಾಯಕರನ್ನ ಏನು ಸೋಮಣ್ಣ ಅಶೋಕ್ ಅವರ ನಡೆಗೆ ಸೋಮಣ್ಣ ಅವರು ಸಿಟ್ಟಾಗಿ ಹೊರಗಡೆ ಬಂದಿರುವಂತದ್ದು. ಸೋಮಣ್ಣ ಅವರು ಈ ಹಿಂದೆ ಕಾರ್ಯಕ್ರಮದಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಕೂಡ ಅವರೇ ನೇತೃತ್ವವನ್ನು ವಹಿಸಿಕೊಂಡು ಯಾರು ಬಂದರು ಅಷ್ಟೇ ಬರ್ದೇ ಇದ್ರು ಅಷ್ಟೇ ಅವರೇ ಕಾರ್ಯಕ್ರಮಗಳನ್ನ ಯಶಸ್ವಿಯನ್ನ ಮಾಡ್ತಿದ್ರು. ಆದ್ರೆ ಇತ್ತೀಚೆಗೆ ಪಕ್ಷದ ಚಟುವಟಿಕೆಗಳಿಂದ ಆಗಿರ್ಬೋದು, ಪಕ್ಷದ ನಾಯಕರಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ, ಮತ್ತೆ ಪಕ್ಷದ ಕಾರ್ಯಕ್ರಮಗಳಿಂದನೂ ಕೂಡ ಆಸಕ್ತಿಯನ್ನ ತೋರ್ತಾ ಇಲ್ಲ. ಇದು ಬಹುಶಃ ಏನಾದರೂ ಸೋಮಣ್ಣ ಅವರು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅನ್ನೋದು ಕೂಡ ಈಗ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
Okay,
ಅದಕ್ಕೆ ಪೂರಕವಾಗಿ ಇದೇನಾರ ಅದು ಅಂಶ ಬೆಳಕಿಗೆ ಬರ್ತಿದೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದೇನೇ ಇದ್ರೂ ಕೂಡ ಈಗ ವಿಜಯ ಸಂಕಲ್ಪ ರಥಯಾತ್ರೆ ಮುಖಾಂತರವಾಗಿ ಚುನಾವಣಾ ಪ್ರಚಾರವನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ.
fine,
ಅಶೋಕ್ ಮತ್ತೆ ಸೋಮಣ್ಣ ಅವರ ನಡುವಿನ ಮನಸ್ತಾಪ ಏನಿದೆ ಇದು ರಾಜ್ಯ ಬಿಜೆಪಿ ನಾಯಕರಿಗೆ ಒಂದು ರೀತಿ ಮುಜುಗರಕ್ಕೆ ಮಾಡಿರುವಂತದ್ದು. ನವಿತಾ.
thank you Krishna ಡೀಟೇಲ್ಸ್ಗೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷನಿಗೆ ಕಾಂಗ್ರೆಸ್ ಕಾರ್ಯಕರ್ತರೇ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಚಿವ ನಾರಾಯಣಗೌಡ ಕಾಂಗ್ರೆಸ್ಗೆ ಬಂದು ಅಭ್ಯರ್ಥಿಯಾಗಲಿದ್ದಾರೆ ಅನ್ನೋ ವದಂತಿಗೆ ಸ್ಪಷ್ಟನೆ ಕೊಡುವಂತೆ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಒತ್ತಾಯ ಮಾಡಿದ್ರು. ನೀವು ಬಳೆ ತೊಟ್ಕೊಳ್ಳಿ, ಇಲ್ಲ ಆದ್ರೆ ಕಾಂಗ್ರೆಸ್ನ ಆರು ಮಂದಿಯಲ್ಲಿ ಒಬ್ಬರಿಗೆ ಟಿಕೆಟ್ ಘೋಷಿಸಿ ಅಂತ ಗಲಾಟೆ ಮಾಡಿದ್ರು. ಆಮೇಲೆ ಕಾರಿನ ಮೇಲೆ ಮೊಟ್ಟೆ ಎಸೆದು ತೀವ್ರ ಆಕ್ರೋಶವನ್ನ ಹೊರ ಹಾಕಿದ್ರು. ಜಿಲ್ಲಾಧ್ಯಕ್ಷನಿಗೆ ಬಳೆ ಕೊಟ್ಟು ನಮ್ಮ ಆರು ಜನರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಟಿಕೆಟ್ ಅಂತ ಹೇಳಿ ನೀವು ಘೋಷಣೆ ಮಾಡಿ ಕೊಡಬೇಕು, ಅವರಿಗೆ ಯಾರ್ಯಾರಿಗೂ ಟಿಕೆಟ್ ಕೊಡೋದ ಅಲ್ಲ ಅಂತ ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣ ಆದಂತಹ ಘಟನೆ. ಈ ಹಿನ್ನೆಲೆಯಲ್ಲಿ ಅವರು ಕಾರಿನ ಮೇಲೆ ಮೊಟ್ಟೆಯನ್ನು ಎಸೆದು ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸುನಿಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಸಹಜವಾಗಿ ಯಾರಾದ್ರೂ ಒಬ್ರು ಬರ್ತಾರೆ ಅಂತ ಹೇಳಿದ್ರೆ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನುವಂತಹ ಒಂದು ಆತಂಕ, ಗೊಂದಲ ಸಹಜವಾಗೇ ಇರುತ್ತೆ. ಜಿಲ್ಲಾಧ್ಯಕ್ಷರು ಸ್ಪಷ್ಟನೆ ಏನಾದ್ರೂ ಕೊಟ್ರಾ ಇಲ್ವಾ? ಅದೇ ಕಾರಣಕ್ಕಾಗಿ ಅಲ್ಲಿ ಕಾರ್ಯಕರ್ತರು ಮೊಟ್ಟೆ ಹೊಡೆದು ಆಕ್ರೋಶ ಹೊರ ಹಾಕಿದ್ದ.
ನವಿತಾ, ಈ ಬಗ್ಗೆ ಜಿಲ್ಲಾಧ್ಯಕ್ಷ ಸಿ ಡಿ ಗಂಗಾಧರ್ ಯಾವುದೇ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಆದ್ರೆ ಇವತ್ತು ಏನು ಮಂಡ್ಯದ ಕೆ ಆರ್ ಪೇಟೆನಲ್ಲಿ ಹದಿಮೂರನೇ ತಾರೀಕು ಪ್ರಜಾಧ್ವನಿ ಸಮಾವೇಶ ಏನ ನಡೀತಿತ್ತು, ಅದಕ್ಕೆ ಪೂರ್ವಭಾವಿ ಸಭೆಯನ್ನ ಇವತ್ತು ಕೆ ಆರ್ ಪೇಟೆನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೆ ಜಿಲ್ಲಾಧ್ಯಕ್ಷರಾದಂತ ಸಿ ಡಿ ಗಂಗಾಧರ್ ಕೂಡ ಕೆ ಆರ್ ಪೇಟೆಗೆ ಆಗಮಿಸಿದ್ರು. ಈ ವೇಳೆ ಸ್ವಪಕ್ಷದವರೇ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಏನು ಕಾಂಗ್ರೆಸ್ ಪಕ್ಷಕ್ಕೆ ಕೆ ಸಿ ನಾರಾಯಣಗೌಡರು ಅಂದ್ರೆ ಬಿಜೆಪಿಯ ಸಚಿವರಾಗಿರ್ತಕ್ಕಂಥ ಕೆ ಸಿ ನಾರಾಯಣಗೌಡರು ಆಗಮಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಸಾಕಷ್ಟು ದಿನಗಳಿಂದಲೂ ಕೂಡ ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಹೀಗಾಗಿ ಕೆ ಆರ್ ಪೇಟೆನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಗೊಂದಲಕ್ಕೆ ಒಳಗಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಆಕ್ರೋಶವನ್ನ ಕೂಡ ಹೊರಗೆ ಹಾಕ್ತಾ ಇದ್ದಾರೆ. ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಜನ ನಾಯಕರಿದ್ದಾರೆ, ಅನೇಕ ದಿನಗಳಿಂದಲೂ ಕೂಡ ಈ ಒಂದು ಪಕ್ಷಕ್ಕಾಗಿ ಅವರು ಸಾಕಷ್ಟು ದುಡ್ದಿದ್ದಾರೆ. ಆದ್ರೆ ಕೆ ಸಿ ನಾರಾಯಣಗೌಡರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರ್ತರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಪ್ರಶ್ನೆಯನ್ನ ಕಾರ್ಯಕರ್ತರು ಮಾಡ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದರ ಜೊತೆಗೆ ಪಕ್ಷದಲ್ಲೇ ಇರ್ತಕ್ಕಂಥ ಒಂದಷ್ಟು ನಾಯಕರನ್ನ ನೀವು ಆಯ್ಕೆಯನ್ನ ಮಾಡ್ಬೇಕು, ಅವರೇ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ಬೇಕು, ಇಲ್ಲದಿದ್ರೆ ಬಳೆಯನ್ನ ತೊಟ್ಕೊಳ್ಳಿ ಅಂತ ಬಳೆಯನ್ನ ಕೂಡ ಜಿಲ್ಲಾಧ್ಯಕ್ಷ ಸಿ ಡಿ ಗಂಗಾಧರ್ಗೆ ಕೊಟ್ರು. ಇದಾದ ಬಳಿಕ ಜಿಲ್ಲಾಧ್ಯಕ್ಷರ ಕಾರಿಗೆ ಮೊಟ್ಟೆಯನ್ನ ಹೊಡೆಯುವಂತ ಕೆಲಸವನ್ನ ಕೂಡ ಮಾಡಿದ್ರು. ಇದಾದ ಬಳಿಕ ಈಗ ಪರಿಸ್ಥಿತಿ ಉದ್ರಿಕ ಉದ್ರೇಕ್ತಗೊಂಡಿರುವಂತದ್ದು. ಅಂದ್ರೆ ಸಾಕಷ್ಟು ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪೋಸ್ಟರ್ ಮತ್ತೆ ಬಂಟಿಂಗ್ ಬ್ಯಾನರ್ ಏನಿತ್ತು ಇದೆಲ್ಲದಕ್ಕೂ ಕೂಡ ಬೆಂಕಿಯನ್ನ ಹಾಕಿರುವಂತದ್ದು. ಈಗಾಗಲೇ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನ ಹತೋಟಿಗೆ ತರುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಕೆ ಆರ್ ಪೇಟೆಯ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಸಾಕಷ್ಟು ಆಕ್ರೋಶದ ಕಟ್ಟೆ ಹೊಡೆದಿರುವಂತದ್ದು. Navitha.
Okay, thank you Sunil ಡೀಟೇಲ್ಸ್ಗೆ. ಮಾಡಾಳ್ ವಿರೂಪಾಕ್ಷಪ್ಪ ಅವರನ್ನ ರಕ್ಷಿಸುವ ಮಾತೇ ಇಲ್ಲ, ಇಂದು ಅಥವಾ ನಾಳೆ ಮಾಡಾಳ್ ವಿರೂಪಾಕ್ಷಪ್ಪ ಬಂಧನವಾಗತ್ತೆ ಅಂತ ಹೇಳಿ ಕಲಬುರಗಿಯಲ್ಲಿ ಬಿ ಎಸ್ ಯಡಿಯೂರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರನ್ನ ಯಾವುದೇ ಕಾರಣಕ್ಕೂ ರಕ್ಷಿಸುವಂತಹ ಮಾತೇ ಇಲ್ಲ, ಇವತ್ತಥವಾ ನಾಳೆ ಅವರ ಅರೆಸ್ಟ್ ಆಗೇ ಆಗತ್ತೆ. ಮಾಡಾಳ್ರನ್ನ ಉಳಿಸುವಂತಹ ಪ್ರಯತ್ನ ಮಾಡುವ ಮಾತೇ ಇಲ್ಲ. ಮಾಡಾಳ್ ಬಗ್ಗೆ ಕೇಂದ್ರ ನಾಯಕರಿಗೂ ನಾವು ಮಾಹಿತಿಯನ್ನ ಕೊಟ್ಟಿದ್ದೇವೆ, ಇವತ್ತು ಅಥವಾ ನಾಳೆ ಅವರ ಬಂಧನ ಆಗತ್ತೆ ಅಂತ ಹೇಳಿ ಬಿ ಎಸ್ ಯಡಿಯೂರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಭ್ರಷ್ಟಾಚಾರ ಯಾರೇ ಮಾಡಿದ್ರೆ ಅದು ಅಕ್ಷಮ್ಯ ಅಪರಾಧ. ಈಗೇನು ಆ ಘಟನೆ ನಡೆದಿದೆ ಅದರ ಬಗ್ಗೆ ನಮ್ದು ಯಾರ್ದು ಬೆಂಬಲ ಇಲ್ಲ, ಅದು ಅಕ್ಷಮ್ಯ ಅಪರಾಧ ಆಗಿದೆ. ಅವ್ರ ಮೇಲೆ ಕಾನೂನಂತ ಏನು ಕ್ರಮ ತಗೊಳ್ಬೇಕು ತಗೊಂಡಿದ್ದೇವೆ. ಅದು ಮುಚ್ಚಾಕುವಂತ ಯಾವುದೇ ಪ್ರಯತ್ನ ನಮ್ಮ ಪಕ್ಷ ಮಾಡಿಲ್ಲ. ಅವ್ರನ್ನ ಬಂಧನ ಮಾಡಿ ಮುಂದಿನ ಕ್ರಮ ತಗೊಳ್ಬೇಕು ಅನ್ನುವಂಥದ್ರ ಬಗ್ಗೆ ಎರಡು ಮಾತಿಲ್ಲ. ಆ ಕೆಲಸವನ್ನ ಸರ್ಕಾರ ಮಾಡಿ ಎಲ್ಲ ರೀತಿಯ ಕ್ರಮ ತಗೊಳ್ಳೋದು ಕೇಂದ್ರಕ್ಕೆ ಕೇಳಿದ್ದೇವೆ.
ಶಾಸಕ ಮಾಡಾಳು ವಿರೂಪಾಕ್ಷಪ್ಪ ಅವರನ್ನ ಉಚ್ಚಾಟಿಸಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದಲೇ ತೆಗೆದುಹಾಕಿ ರಾಜ್ಯ ಬಿಜೆಪಿಗೆ ಕೇಂದ್ರ ಶಿಸ್ತು ಸಮಿತಿ ಶಿಫಾರಸನ್ನ ಮಾಡಿದೆ. ಈ ವಿಚಾರ ಈಗ ಬಿಜೆಪಿಗೆ ಸಾಕಷ್ಟು ಮುಜುಗರವನ್ನ ಉಂಟು ಮಾಡಿದೆ. ವಿಪಕ್ಷಗಳು ಇದೇ ವಿಚಾರವನ್ನ ಇಟ್ಟುಕೊಂಡು ಅಸ್ತ್ರವನ್ನಾಗಿ ತೆಗೆದುಕೊಂಡು ಪ್ರಮುಖ ನಾಯಕರು, ಕೇಂದ್ರದ ನಾಯಕರು, ಪ್ರಧಾನಿ ಅಮಿತ್ ಶಾ ಬರುವಂತಹ ಸಂದರ್ಭದಲ್ಲೂ ಯಾಕೆ ಈ ವಿಚಾರ ಮಾತನಾಡ್ತಿಲ್ಲ ಅಂತ ಹೇಳಿ ಈಗ ಟೀಕೆಯನ್ನ ಮಾಡ್ತಾ ಇದೆ. ಸೊ ಮುಜುಗರಕ್ಕೆ ಉಂಟಾಗ್ತಾ ಇರುವ ಈ ಪ್ರಕರಣದಲ್ಲಿ ಈಗ ಮಾಡಾಳ್ ಅವರ ಕುಟುಂಬಕ್ಕೂ ಟಿಕೆಟ್ ಕೊಡಬೇಡಿ ಅಂತ ಹೇಳಿ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ ಖಡಕ್ ಸೂಚನೆಯನ್ನ ಈಗ ಬಿಜೆಪಿಗೆ ನೀಡಿದೆ. ಚುನಾವಣೆಯ ಹೊತ್ತಲ್ಲಿ ಪಕ್ಷದ ಇಮೇಜ್ಗೆ ಹಾನಿಯಾಗಿದೆ, ಮುಜುಗರ ಆಗಿದೆ, ಅಮಾನತು ಬೇಡ, ಉಚ್ಚಾಟನೆಯನ್ನೇ ಮಾಡಿ ಅನ್ನುವ ಸೂಚನೆಯನ್ನ ಈಗ ರಾಜ್ಯ ಬಿಜೆಪಿಗೆ ಕೇಂದ್ರ ಶಿಸ್ತು ಸಮಿತಿ ನೀಡಿದ್ದು, ಪಕ್ಷದಿಂದ ಉಚ್ಚಾಟನೆ ಆದ್ರೆ ಮಾಡಾಳ್ ಅವರ ರಾಜಕೀಯ ಭವಿಷ್ಯ ಅಂತ್ಯ ಆದ ಹಾಗೇನೆ ಅಂತಾನೆ ಹೇಳಲಾಗ್ತಾ ಇದೆ. ಈಗ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿಯಿಂದ ಖಡಕ್ ಸೂಚನೆ ಬಂದಿದೆ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಈಗ ಆಲ್ರೆಡಿ ಕೇಂದ್ರ ಶಿಸ್ತು ಸಮಿತಿ ಶಿಫಾರಸನ್ನ ಮಾಡಿರುವ ಹಿನ್ನೆಲೆಯಲ್ಲಿ ಏನಾಗಬಹುದು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನಾವು ಪಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈಗ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತಾನೆ ಕೇಂದ್ರ ಶಿಸ್ತು ಸಮಿತಿ ಖಡಕ್ ಸೂಚನೆ ಕೊಟ್ಟಿದೆ. ಹಾಗಾದ್ರೆ ಈಗ ಕೇಂದ್ರ ಯಾವ ರೀತಿಯಾಗಿ ಈಗ ಆಗಿರುವ ಮುಜುಗರವನ್ನ ತಪ್ಪಿಸಿಕೊಳ್ಳುವಂತಹ, ಆದಂತಹ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡುವಂತಹ ಪ್ರಯತ್ನ ಮಾಡ್ತಿದೆ ಅನ್ನೋದನ್ನ ನಾವು ಗಮನಿಸಬಹುದು. ಈಗ ಪ್ರತಿಪಕ್ಷಗಳಿಗೆ ಇದುವೇ ಅಸ್ತ್ರ ಆಗಿದೆ. ಇದನ್ನೇ ಅಸ್ತ್ರವಾಗಿಟ್ಟುಕೊಂಡು ಬಿಜೆಪಿಗೆ ಟೀಕೆಗಳ ಮೇಲೆ ಟೀಕೆ ಮಾಡ್ತಾ ಇದ್ದಾರೆ. ಜನರ ಮುಂದೆ ಇದೇ ವಿಚಾರವನ್ನ ಇಟ್ಕೊಳ್ತಿದ್ದಾರೆ. ಕಾಂಗ್ರೆಸ್ನವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದೇ ಎ ಟಿ ಎಂ ಅನ್ನುವಂಥ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಕೇಳ್ತಾ ಇದ್ದಾರೆ. ಸೊ ಒಂದ್ ಕಡೆ ಈಗ ರಾಜ್ಯ ಬಿಜೆಪಿಗೆ ಸೂಚನೆ ಕೊಡುವುದರ ಮೂಲಕ ಯಾವುದೇ ರೀತಿಯಾಗ ಇಂತಹ ಭ್ರಷ್ಟಾಚಾರ ಆದ್ರೆ ಸಹಿಸೋದಿಲ್ಲ ಅನ್ನುವ ಸಂದೇಶ ಕೊಟ್ಟ ಹಾಗೆ ಆಗುತ್ತೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಈಗ ಪಕ್ಷದಿಂದ ಉಚ್ಚಾಟನೆ ಮಾಡೋದಕ್ಕೆ ಖಡಕ್ ಸೂಚನೆ ಸಿಕ್ಕಿದೆಯಾ? ಹಾಗಾದ್ರೆ ಯಾವಾಗ ಈ ಒಂದು ಸೂಚನೆಯನ್ನ ನೀಡಲಾಗಿದೆ? ಉಚ್ಚಾಟನೆ ಮಾಡುವಂತಹ ಸಾಧ್ಯತೆ ಯಾವಾಗ ಇದೆ? ಹಾಗಾದ್ರೆ ಮಾಡಾಳ್ ಅವರ ರಾಜಕೀಯ ಭವಿಷ್ಯ ಏನು?
ನಮಿತಾ, ಈಗ ಸದ್ಯಕ್ಕೆ ಕೇಂದ್ರ ಚುನಾವಣಾ ಶಿಸ್ತು ಸಮಿತಿಯವರು ಶಿಫಾರಸನ್ನ ಅಂದ್ರೆ ಸೂಚನೆಯನ್ನ ರಾಜ್ಯ ಘಟಕಕ್ಕೆ ಕೊಟ್ಟಿದ್ದಾರೆ. ಆದ್ರೆ ಈಗ ರಾಜ್ಯ ಘಟಕವರು ಯೋಚನೆ ಮಾಡ್ತಿರೋದು ಏನು ಅಂತಂದ್ರೆ ಮಾಡಾಳು ವಿರೂಪಾಕ್ಷಪ್ಪ ಅವರ ಭವಿಷ್ಯ ಏನಾಗುತ್ತೆ ಅನ್ನೋದು. ಈಗಾಗಲೇ ಲೋಕಾಯುಕ್ತದಲ್ಲಿ ಈಗಾಗಲೇ ತನಿಖೆ ಆಗ್ತಾ ಇದೆ. ಅವರೇನಾದ್ರೂ ಅರೆಸ್ಟ್ ಆಯ್ತು ಅಂತಂದ್ರೆ ಆಗ್ಲೇ ಅವ್ರನ್ನ ಉಚ್ಚಾಟನೆ ಮಾಡುವಂತ ನಿಟ್ಟಿನಲ್ಲೂ ಕೂಡ ರಾಜ್ಯದ ಬಿಜೆಪಿ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಮತ್ತೆ ಮುಖ್ಯವಾಗಿ ಈಗಾಗಲೇ ಆ ಮಾಡಾಳು ವಿರೂಪಾಕ್ಷಪ್ಪ ಅವರ ನಂತರವಾಗಿ ಪಕ್ಷದಿಂದ ಉಚ್ಚಾಟನೆ ಆದ್ರೆ ಮತ್ತೆ ಯಾರು ಚನ್ನಗಿರಿ ಕ್ಷೇತ್ರಕ್ಕೆ ಅನ್ನೋದು ಕೂಡ ರಾಜ್ಯ ಬಿಜೆಪಿಯಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತೆ ಅವರ ಕುಟುಂಬ ಸದಸ್ಯರಿಗೂ ಕೂಡ ಟಿಕೆಟ್ ಸಿಗುತ್ತೆ ಅನ್ನೋದು ಕೂಡ ಚರ್ಚೆ ಆಗ್ತಿರುವಂತದ್ದು. ಆದ್ರೆ ರಾಜ್ಯದ BJP high command BJP high command ಆಗಿರ್ಬೋದು, ರಾಜ್ಯದ ನಾಯಕರಾಗಿರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಅವರ ಕುಟುಂಬಸ್ಥರಿಗೆ ಟಿಕೆಟ್ ಕೊಡಬಾರ್ದು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಕಾರಣಕ್ಕೂ ಭ್ರಷ್ಟಾಚಾರದ ವಿಚಾರವನ್ನ ಸಹಿಸಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ಕುಟುಂಬ ಸದಸ್ಯರಿಗೆ ಯಾರೊಬ್ಬರಿಗೂ ಕೂಡ ಟಿಕೆಟ್ ಕೊಡಬಾರ್ದು ಅನ್ನೋ ನಿರ್ಧಾರಕ್ಕೆ ಬಿಜೆಪಿ ಹೈಕಮಾಂಡ್ ಬಂದಿದೆ ಅನ್ನುವಂಥದ್ದು. ಯಾಕಂದ್ರೆ ಈಗಾಗಲೇ ಭ್ರಷ್ಟಾಚಾರ ಅನ್ನುವಂಥ ವಿಚಾರನೆ ರಾಜ್ಯದ ಬಿಜೆಪಿಗೆ ಬೆಂಬಿಡದೆ ಕಾಡ್ತಾ ಇರುವಂತದ್ದು. ಒಂದ್ ಕಡೆಗೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಓದ್ ಬಂದಲ್ಲಿ ಟೀಕೆಯನ್ನ ಮಾಡ್ತಿದ್ದಾರೆ, ಮತ್ತೆ ಜನರಿಗೂ ಕೂಡ ಇದೇ ಒಂದು ವಿಚಾರವನ್ನ ತಲುಪಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲೂ ಕೂಡ ರಾಜ್ಯದ ಬಿಜೆಪಿಗೆ ಮುಜುಗರವನ್ನು ಕೂಡ ತರಿಸ್ತಾ ಇದ್ದಾರೆ. ಈಗ ಬರ್ತಕ್ಕಂತ ಚುನಾವಣೆ ಸಂದರ್ಭದಲ್ಲೂ ಕೂಡ ಇದೇ ಒಂದು ವಿಚಾರ ಬಹಳಷ್ಟು ಹಿನ್ನಡೆ ಆಗುತ್ತೆ ಅನ್ನೋದು ಕೂಡ ರಾಜ್ಯದ ಬಿಜೆಪಿ ನಾಯಕರಿಗೆ ಒಂದು ರೀತಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೆ ಈ ಬಗ್ಗೆ ಸಮಗ್ರವಾಗಿ ಸುದೀರ್ಘವಾಗಿ ಮುಖ್ಯಮಂತ್ರಿಗಳು ಮತ್ತೆ ರಾಜ್ಯದ ಬಿಜೆಪಿ ನಾಯಕರು ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಮತ್ತೆ ಯಾವ ರೀತಿಯಾಗಿ ಕಾನೂನಾತ್ಮಕ ಎದುರಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಮತ್ತೆ ಯಡಿಯೂರಪ್ಪನವರು ಕೂಡ ಈಗ ಕಡಾಖಂಡಿತವಾಗಿ ತಪ್ಪು ಮಾಡಿದವರು ತಪ್ಪು ಶಿಕ್ಷೆನ ಒಳಗಾಗ್ತಾರೆ, ಅವರ ವಿರುದ್ಧವಾಗಿ ಶಿಸ್ತು ಕ್ರಮ ಆಗುತ್ತೆ ಅನ್ನೋ ಮಾತನ್ನು ಕೂಡ ಯಡಿಯೂರಪ್ಪನವರು ಹೇಳಿದ್ದಾರೆ. ರಕ್ಷಣೆ ಮಾಡುವಂತಹ ಪ್ರಶ್ನೆ ಇಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಕಾನೂನಾತ್ಮಕವಾಗಿ ಅವ್ರ ಮೇಲೆ ಕ್ರಮ ಆಗುತ್ತೆ ಅನ್ನುವಂಥದ್ದು. ಇದನ್ನೆಲ್ಲ ನೋಡ್ತಾ ಇದ್ರೆ ಇಲ್ಲ ಒಂದ್ ಕಡೆಗೆ ಬರ್ತಕ್ಕಂಥ ದಿನಗಳಲ್ಲಿ ಮಾಡಾಳ್ Virupakshappa ಅವರು ಆ ಪಕ್ಷದಿಂದ ಉಚ್ಚಾಟನೆ ಆಗೋದು ಶತಸಿದ್ಧ ಅಂತ ಹೇಳ್ಬೋದು.
Okay,
ಅದ್ರ ಜೊತೆಗೆ ಬರ್ತಕ್ಕಂಥ ದಿನಗಳಲ್ಲಿ ಬೇರೊಬ್ಬರಿಗೆ ಅಂದ್ರೆ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಡುವಂತ ವಿಚಾರದಲ್ಲಿ ಕೂಡ ರಾಜ್ಯದ ಬಿಜೆಪಿ ನಾಯಕರು ನಿರ್ಧಾರ ಮಾಡೋದು ಕೂಡ ಈಗಾಗಲೇ ಚಿಂತನೆಯನ್ನ ಮಾಡಿರುವಂತದ್ದು ನಮಿತಾ.
thank you Krishna ಡೀಟೇಲ್ಸ್ಗೆ.
ಶಂಕಿತ ಉಗ್ರ ಶಾರಿಕ್ ಅನ್ನ ಹತ್ತು ದಿನಗಳ ಕಾಲ ಎನ್ಐಎ ಕಸ್ಟಡಿಗೆ ನೀಡಲಾಗಿದ್ದು, ಎನ್ಐಎ ವಿಶೇಷ ನ್ಯಾಯಾಲಯ ಈ ಆದೇಶವನ್ನ ಹೊರಡಿಸಿದೆ. ವಿಕ್ಟೋರಿಯಾ ಆಸ್ಪತ್ರೆಯಿಂದ ಶಾರಿಕ್ ಡಿಸ್ಚಾರ್ಜ್ ಆಗಿದ್ದ ಬೆಳಗ್ಗೆ ಆತನನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಹಾಜರುಪಡಿಸಿತ್ತು ಎನ್ಐಎ. ಮಂಗಳೂರಿನಲ್ಲಿ ನಡೆದಂತಹ ಕುಕ್ಕರ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ತನಿಖೆಯ ಅಗತ್ಯ ಇದೆ. ಶಾರಿಕ್ ನಂಟು ಹಾಗೂ ಪಿತೂರಿಯ ಬಗ್ಗೆ ಎನ್ಐಎ ಡ್ರಿಲ್ ಅನ್ನ ಮಾಡಲಿದ್ದು, ಇಡೀ ಒಂದು ಪ್ರಕರಣ ಈಗಾಗಲೇ ಐಸಿಸ್ ನಿನ್ನೆ ತನ್ನ ಪತ್ರಿಕಾ ಪ್ರಕಟಣೆಯಲ್ಲೂ ಮುಖವಾಣಿಯಲ್ಲೂ ಹೇಳ್ಕೊಂಡಿದೆ, ನಾವೇ ಮಾಡಿರುವಂತಹ ಒಂದು ಘಟನೆ, ನಾವು ಇನ್ನೂ ಯಾರನ್ನು ಬಿಡೋದಿಲ್ಲ ಅನ್ನುವಂತಹ ವಿಚಾರವನ್ನು ಕೂಡ ಹೇಳಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಶಾರಿಕ್ ಮತ್ತು ಐಸಿಸ್ ನಂಟಿನ ವಿಚಾರ, ಅವತ್ತು ನಡೆದಂತಹ ಇಡೀ ಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಿತೂರಿಯ ಬಗ್ಗೆ ಎನ್ಐಎ ಡ್ರಿಲ್ ಅನ್ನ ಮಾಡಲಿದೆ. ಬೇರೆ ಬೇರೆ ಆಯಾಮಗಳನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಈತನಿಂದ ಇನ್ನೂ ಉಳಿದವರ ಸಂಪರ್ಕ ಹೇಗಾಯಿತು, ಯಾರ್ಯಾರಿಗೆ ಸಂಪರ್ಕ ಇದೆ, ಇನ್ನು ಯಾವ ರೀತಿಯಾದಂತಹ ಬೇರೆ ಇಂತಹ ಬ್ಲಾಸ್ಗಳನ್ನೇನಾದ್ರು ಮಾಡೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ರ, ಇವೆಲ್ಲದರ ಬಗ್ಗೆ ಇನ್ನಷ್ಟು ಎನ್ಐಎ ಅಧಿಕಾರಿಗಳು ಈತನ ವಿಚಾರಣೆಯನ್ನ ಮಾಡೋದಕ್ಕೆ ಕೇಳ್ಕೊಂಡಿದ್ರು ಕೋರ್ಟ್ಗೆ. ಸೊ ಎನ್ಐಎ ವಿಶೇಷ ನ್ಯಾಯಾಲಯ ಈಗ ಆದೇಶವನ್ನ ಕೊಟ್ಟಿದ್ದು, ಆತನನ್ನ ಹತ್ತು ದಿನಗಳ ಕಾಲ ಎನ್ಐಎ ಕಸ್ಟಡಿಗೆ ನೀಡಿದೆ. ಬಿಎಸ್ವೈ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ವೇಳೆ ಭದ್ರತಾ ಲೋಪ ಉಂಟಾಗಿದ್ದು, ಜೇವರ್ಗಿ ಹೊರವಲಯದಲ್ಲಿ ನಿರ್ಮಿಸಿರುವ ಹೆಲಿಪ್ಯಾಡ್ನಲ್ಲಿ ಭದ್ರತಾ ಲೋಪ ಉಂಟಾಗಿದೆ. ಹೆಲಿಕಾಪ್ಟರ್ ಲ್ಯಾಂಡಿಂಗ್ ವೇಳೆ ಹಾರಿ ಬಂದಿದೆ ಪ್ಲಾಸ್ಟಿಕ್ ಚೀಲಗಳು. ಹೆಲಿಪ್ಯಾಡ್ ಪಕ್ಕದ ಜಮೀನಿನಲ್ಲಿತ್ತು ಈ ಪ್ಲಾಸ್ಟಿಕ್ ಚೀಲಗಳು. ಹೆಲಿಕಾಪ್ಟರ್ ಬೇರೆಡೆ ತೆಗೆದುಕೊಂಡು ಹೋಗಿದ್ದಾರೆ ಪೈಲಟ್. ಪ್ಲಾಸ್ಟಿಕ್ ಚೀಲ ತೆರವುಗೊಳಿಸಿದ ಬಳಿಕ ಲ್ಯಾಂಡಿಂಗ್ ಮಾಡಲಾಗಿದೆ. ಬಿಎಸ್ವೈ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ವೇಳೆ ಭದ್ರತಾ ಲೋಪ ಉಂಟಾಗಿರುವಂತಹ ಘಟನೆ ಜೇವರ್ಗಿ ಹೊರವಲಯದಲ್ಲಿ ನಿರ್ಮಿಸಿರುವಂತಹ ಹೆಲಿಪ್ಯಾಡ್ನಲ್ಲಿ ನಡೆದಿದೆ. ನೀವು ದೃಶ್ಯಗಳಲ್ಲೂ ಗಮನಿಸಬಹುದು. ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಆಗಬೇಕು ಅಂತ ಹೇಳಿ ಅನ್ನುವಷ್ಟರಲ್ಲೇ ಅಲ್ಲಿ ಎಲ್ಲೆಲ್ಲಿ ಇದ್ದಂತಹ, ಪಕ್ಕದಲ್ಲೇ ಇದ್ದಂತಹ ಸಾಕಷ್ಟು ಪ್ಲಾಸ್ಟಿಕ್ನ ಚೀಲಗಳು ಹಾರಿ ಬಂದಿದೆ. ಸೊ ಪ್ಲಾಸ್ಟಿಕ್ ಚೀಲಗಳು ಹಾರಿ ಬಂದಂತಹ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಮುಂಜಾಗ್ರತಾ ಕ್ರಮವಾಗಿ ಬೇರೆಡೆ ತೆಗೆದುಕೊಂಡು ಹೋಗಿದ್ದಾರೆ ಪೈಲಟ್. ಹೆಲಿಕಾಪ್ಟರ್ನ ಪ್ಲಾಸ್ಟಿಕ್ ಚೀಲ ತೆರವುಗೊಳಿಸಿದ ಬಳಿಕ ಲ್ಯಾಂಡಿಂಗ್ ಆಗಿದೆ. ನೀವು ದೃಶ್ಯಗಳಲ್ಲೂ ಗಮನಿಸಬಹುದು. ಕ್ಯಾಪ್ಟನ್ ಲ್ಯಾಂಡಿಂಗ್ ವೇಳೆ ಆತಂಕ ಉಂಟಾಗಿದೆ. ಆ ಸಂದರ್ಭದಲ್ಲಿ ಮತ್ತೆ ಬೇರೆಡೆಗೆ ತೆಗೆದುಕೊಂಡು ಹೋದ ನಂತರ ಅಲ್ಲಿ ಪ್ಲಾಸ್ಟಿಕ್ ಚೀಲಗಳನ್ನ ತೆರವುಗೊಳಿಸಲಾಯಿತು. ಆನಂತರ ಸೇಫ್ ಆಗಿ ಲ್ಯಾಂಡಿಂಗ್ ಆಗಿದೆ. ಸುರಕ್ಷಿತವಾಗಿ ಕಾಪ್ಟರ್ ಲ್ಯಾಂಡಿಂಗ್ ಆಗಿರುವುದನ್ನು ಕೂಡ ನೀವು ಗಮನಿಸಬಹುದು.
ಯಡಿಯೂರಪ್ಪ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ವೇಳೆ ಭದ್ರತಾ ಲೋಪ ಪ್ರಕರಣದ ಬಗ್ಗೆ ಹೆಲಿಕಾಪ್ಟರ್ ಪೈಲಟ್ ಜೋಸೆಫ್ ಮಾತನಾಡಿದ್ದಾರೆ. ಹೆಲಿಕಾಪ್ಟರ್ ಲ್ಯಾಂಡಿಂಗ್ ವೇಳೆ ಪ್ಲಾಸ್ಟಿಕ್ ಚೀಲ ಹಾರಬಾರದು, ಪ್ಲಾಸ್ಟಿಕ್ ಚೀಲ ಹಾರಾಡೋದ್ರಿಂದ ಲ್ಯಾಂಡಿಂಗ್ ಮಾಡೋದಿಕ್ಕಾಗಲ್ಲ ಅಂತ ಹೇಳಿದ್ದಾರೆ.
कैसे लैंड कर सकते हैं जब इतना गार्बेज उड़ रहा है तो? You can't land, you not supposed to land, you I didn't land. इससे ज़्यादा तो मैं कुछ बोल ही नहीं सकता जितना जर्नलिस्ट बोल रहे हैं उससे ज़्यादा।
नहीं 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 क्यों बोलता आप पर्टिकुलर टेक्निकली रहता है ना सर, इसीलिए।
ಗದಗ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಿಂದ ವಿಭಿನ್ನ ಪ್ರಚಾರ ನಡೆದಿದೆ. ಮನೆ ಮನೆಗೂ ಭೇಟಿ ಕೊಟ್ಟು ವಿನೂತನ ಅಭಿಯಾನವನ್ನ ಮಾಡಲಾಗಿದೆ. ರೊಟ್ಟಿ ನಾಣ್ಯ ಅಭಿಯಾನಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ ಅನಿಲ್ ಮೆಣಸಿನಕಾಯಿ. ಗದಗ ಕ್ಷೇತ್ರದಲ್ಲಿ ಈ ಒಂದು ವಿಚಿತ್ರ ವಿಶೇಷವಾದಂತಹ ಒಂದು ವಿಭಿನ್ನವಾದಂತಹ ಪ್ರಚಾರ. ಗದಗ ತಾಲೂಕಿನ ಸೊರಟೂರು ಗ್ರಾಮದಿಂದ ಅಭಿಯಾನ ಆರಂಭ ಮಾಡಿದ್ದು ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿರುವ ಅನಿಲ್ ಮೆಣಸಿನಕಾಯಿ ಜನರಿಂದ ರೊಟ್ಟಿ ಹಾಗೂ ನಾಣ್ಯವನ್ನ ಪಡಿತಾ ಇದ್ದಾರೆ. ಈ ಮೂಲಕ ವಿಭಿನ್ನವಾದ ಪ್ರಚಾರವನ್ನ ಕೈಗೊಳ್ತಿದ್ದಾರೆ. ರೊಟ್ಟಿ ಪಡೆದ ನಾನು ಗಟ್ಟಿ, ನಾಣ್ಯ ಪಡೆದ ನಾನು ಧನ್ಯ ಅನ್ನುವ ಧ್ಯೇಯ ವಾಕ್ಯದೊಂದಿಗೆ ಅವರು ಪ್ರತಿ ಮನೆ ಮನೆಗೂ ತೆರಳಿ ರೊಟ್ಟಿ ಹಾಗೂ ನಾಣ್ಯ ಪಡೆಯುವ ಅಭಿಯಾನವನ್ನ ಮಾಡ್ತಿದ್ದಾರೆ. ಅಭಿಯಾನದಿಂದ ಈಗ ಎಲ್ಲರ ಗಮನ ಸೆಳೀತಾ ಇದ್ದಾರೆ ಅನಿಲ್ ಮೆಣಸಿನಕಾಯಿ. ಕೆಲವೊಂದು ಕ್ಷೇತ್ರದಲ್ಲಿ ಕುಕ್ಕರ್ ಸೀರೆ ಕೊಟ್ಟು ಮತದಾರರ ಮನವನ್ನ ಸೆಳೆಯಲಾಗ್ತಾ ಇದೆ, ಹಣ ಹಂಚಿ ಸೆಳೆಯಲಾಗ್ತಾ ಇದೆ. ಕೆಲವು ಕ್ಷೇತ್ರದಲ್ಲಿ ಈಗಾಗಲೇ ಬೇರೆ ಬೇರೆ ರೀತಿಯಾದಂತಹ ಒಂದು ಪ್ರಚಾರ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆದ್ರೆ ಅನಿಲ್ ಮೆಣಸಿನಕಾಯಿ ತಾವೇ ಎಲ್ಲರ ಮನೆಗೆ ಹೋಗಿ ರೊಟ್ಟಿ ಹಾಗೂ ನಾಣ್ಯ ಪಡೆಯುವ ಮೂಲಕ ಮತದಾರರ ಗಮನ ಸೆಳೀತಾ ಇದ್ದಾರೆ. ಅವ್ರು ಹೇಳೋದು ರೊಟ್ಟಿ ಪಡೆದ ನಾನು ಗಟ್ಟಿ, ನಾಣ್ಯ ಪಡೆದ ನಾನು ಧನ್ಯ ಅನ್ನುವಂಥ ಧ್ಯೇಯ ವಾಕ್ಯದೊಂದಿಗೆ ಪ್ರತಿ ಮನೆಗೆ ತೆರಳಿ ಅಲ್ಲಿನ ಜನರಿಂದ, ಆ ಮನೆಯವರಿಂದ ರೊಟ್ಟಿ ಮತ್ತು ನಾಣ್ಯವನ್ನ ಪಡಿತಾ ಇದ್ದಾರೆ.
ಗದಗ ವಿಧಾನಸಭಾ ಮತಕ್ಷೇತ್ರದಲ್ಲಿ ಇವತ್ತು ಮನೆ ಮನೆ ತೆರಳೋದ್ರ ಮೂಲಕ ಒಂದು ಹೊಸ ಅಭಿಯಾನವನ್ನು ನಾವು ಪ್ರಾರಂಭ ಮಾಡೋದು, ವಿಶೇಷವಾದಂಥ ಪರಿಕಲ್ಪನೆಯೊಂದಿಗೆ ಜನ ನಿಂತು ಚುನಾವಣೆ ಮಾಡಬೇಕು. ಜನರಿಗೆ ನಾವು ಕೇಳಿದ್ದಿಷ್ಟೇ, ನಾವೆಲ್ಲರೂ ಕೂಡ ಬರ್ತೇವೆ, ನಮಗೊಂದು ಪ್ರೀತಿಯ ರೊಟ್ಟಿ ಕೊಟ್ಟು ನಮ್ಮನ್ನು ಗಟ್ಟಿ ಮಾಡ್ರಿ, ಒಂದು ನಾಣ್ಯ ಕೊಡೋದ್ರ ಜೊತೆಗೆ ಆ ನಾಣ್ಯವನ್ನು ನೀವು ಕೊಟ್ಟಂಥ ನಾಣ್ಯವನ್ನು ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ ನಾಮಿನೇಷನ್ಗೆ ಆ ದುಡ್ಡನ್ನು ಡೆಪಾಸಿಟ್ ದುಡ್ಡಾಗಿರ್ಬೋದು, ಅದಕ್ಕೆ ನಾವು ಉಪಯೋಗ ಮಾಡ್ಕೊಳ್ತೀವಿ. ಅದರ ಅರ್ಥ ನಿಮ್ಮ ಒಂದು ಇನ್ವಾಲ್ವ್ಮೆಂಟ್ ಅದರಲ್ಲಿರುತ್ತೆ. ನಾವು ಹೇಳೋದು ಕೂಡ ಸತ್ಯ ಇದೆ ಅಂತ ಹೇಳಿ ಅವ್ರು ಪ್ರೀತಿಯಿಂದ ಕಾಯಿನ್ ಕೊಡೋದ್ರ ಜೊತೆಗೆ ನಮ್ಮನ್ನು ಗಟ್ಟಿ ಮಾಡ್ತಕ್ಕಂಥ ಕೆಲಸ ಒಂದು ರೊಟ್ಟಿ ತಿನ್ನಿಸಿ ಅವ್ರು ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ನವರಾಗಲಿ ದುಡ್ಡು ಕೊಟ್ಟು ಏನು ಓಟ್ ಹಾಕಿಸ್ತಕ್ಕಂಥ ಸಂಸ್ಕೃತಿ ಇದೆ, ಆ ಸಂಸ್ಕೃತಿ ಹೋಗ್ಬೇಕು. ನಾವೇ ನಿಮ್ಗೆ ದುಡ್ಡು ಕೊಟ್ಟು ಈ ಚುನಾವಣೆ ನಿಲ್ಲಿಸಿ ನಿಮ್ಗೆ ರೊಟ್ಟಿ ತಿನ್ನಿಸಿ ನಿಮ್ಮನ್ನು ಗಟ್ಟಿ ಮಾಡಿ ಮುಂದೆ ನಮ್ಮ ಕೆಲಸ ಮಾಡೋಕೆ ನಿಮ್ಮನ್ನು ಆಯ್ಕೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಜನ ಮುಂದೆ ಬರ್ತಾ ಇದ್ದಾರೆ. ಆ ಕಲ್ಪನೆಯನ್ನು
ಎರಡಡಿ ಜಾಗಕ್ಕಾಗಿ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ ಉಂಟಾಗಿದೆ. ಗುದ್ದಲಿ, ಕಲ್ಲು, ದೊಣ್ಣೆಗಳಿಂದ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಚಿಕ್ಕಮಗಳೂರಿನ ದೊಡ್ಡಲಿಂಗೇನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಕೇವಲ ಎರಡು ಅಡಿ ಜಾಗಕ್ಕಾಗಿ ಈ ಎರಡೂ ಕುಟುಂಬಗಳು ಮಾರಾಮಾರಿಯನ್ನ ಮಾಡಿಕೊಂಡಿರೋದು. ತರೀಕೆರೆ ತಾಲೂಕಿನ ದೊಡ್ಡಲಿಂಗೇನಹಳ್ಳಿ ಗ್ರಾಮದಲ್ಲಿ ಈ ಒಂದು ಮಾರಾಮಾರಿ ನಡೆದಿದೆ. ಈ ಮಾರಾಮಾರಿಯಲ್ಲಿ ಮೂವರಿಗೆ ಗಂಭೀರ ಗಾಯ ಆಗಿದೆ. ಕೇಸ್ ದಾಖಲಿಸೋದಕ್ಕೆ ಪೊಲೀಸರು ನಿರಾಕರಿಸುತ್ತಿದ್ದಾರೆ ಅನ್ನುವ ಆರೋಪವನ್ನು ಮಾಡಲಾಗಿದ್ದು, ಹಲ್ಲೆ ಮಾಡಿದ ಮಂಜಾ ನಾಯ್ಕ್, ಉಮೇಶ್ ನಾಯ್ಕ್, ಅಣ್ಣಾ ನಾಯ್ಕ್, ತೇಜು ಪರಾರಿಯಾಗಿದ್ದಾರೆ. ಗಾಯತ್ರಿ ಬಾಯ್, ಅಮರ್ ನಾಯ್ಕ್, ರಾಮನಾಯ್ಕ್ಗೆ ಈ ಸಂದರ್ಭದಲ್ಲಿ ಗಂಭೀರವಾದ ಗಾಯ ಆಗಿದೆ. ಪ್ರಕರಣವನ್ನ ದಾಖಲಿಸಿಕೊಳ್ಳೋದಕ್ಕೆ ಲಿಂಗದಹಳ್ಳಿ ಪೊಲೀಸರು ಹಿಂದೇಟು ಹಾಕಿದ್ದಾರೆ ಅನ್ನುವಂತಹ ಆರೋಪವನ್ನ ಈಗ ಮಾಡಿದ್ದಾರೆ. ಎಸ್ ಪಿ ಉಮಾ ಪ್ರಶಾಂತ್ಗೆ ದೂರು ಕೊಡೋದಕ್ಕೆ ಮುಂದಾದ್ರು ಹಲ್ಲೆಗೆ ಒಳಗಾದವರು. ಆದ್ರೆ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಳ್ತಾ ಇಲ್ಲ ಅನ್ನೋದು ಈ ಪ್ರಕರಣದಲ್ಲಿ ಗಾಯಗೊಂಡಿರುವಂತಹವರ ಆರೋಪ. ಬೆಂಗಳೂರಲ್ಲಿ ಮತ್ತೆ ಸದ್ದು ಮಾಡ್ತಿದೆ ರಾಜಕಾಲುವೆ ಒತ್ತುವರಿ. ಗಡುವು ಮೀರಿದ್ರೂ ತೆರವಾಗಿಲ್ಲ ರಾಜಕಾಲುವೆ ಒತ್ತುವರಿ. ಒತ್ತುವರಿ ತೆರವು ವರದಿ ಮಾಡೋದಕ್ಕೆ ತಹಶೀಲ್ದಾರ್ಗಳು ನಿರಾಕರಿಸ್ತಾ ಇದ್ದಾರೆ. ಈಗ ಮತ್ತೆ ರಾಜಕಾಲುವೆ ಒತ್ತುವರಿ ವಿಚಾರ ಸದ್ದು ಮಾಡ್ತಾ ಇದೆ. ಒತ್ತುವರಿಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದು ಒಮ್ಮೆ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತು ಬಿಬಿಎಂಪಿ, ಆ ನಂತರ ಸುದ್ದಿನೇ ಇಲ್ಲ. ಈಗ ಗಡುವು ಮೀರಿದೆ, ಆದ್ರೂ ಕೂಡ ರಾಜಕಾಲುವೆ ಒತ್ತುವರಿ ಆಗಿಲ್ಲ. ತಹಶೀಲ್ದಾರ್ಗಳ ಬಗ್ಗೆ ಬಿಬಿಎಂಪಿ ಅಧಿಕಾರಿಗಳು ಗರಂ ಆಗಿದ್ದಾರೆ. ಮಾರ್ಚ್ ಹತ್ತರಿಂದ ಒತ್ತುವರಿ ತೆರವಿಗೆ ಈಗ ಬಿಬಿಎಂಪಿ ಸಜ್ಜಾಗಿದ್ದು, ಮಹದೇವಪುರ ವಲಯದಲ್ಲಿ ನೂರ ನಲವತ್ತಾರು, ದಾಸರಹಳ್ಳಿ ಭಾಗದಲ್ಲಿ ನೂರ ಇಪ್ಪತ್ನಾಲ್ಕು, ಪೂರ್ವ ವಲಯದಲ್ಲಿ ಎಂಬತ್ತೆಂಟು, ಯಲಹಂಕದಲ್ಲಿ ಎಪ್ಪತ್ತೊಂಬತ್ತು ತೆರವು ಬಾಕಿ ಇದೆ. ಆರ್ ಆರ್ ನಗರದಲ್ಲಿ ಮೂವತ್ಮೂರು, ಬೊಮ್ಮನಹಳ್ಳಿ ವಲಯದಲ್ಲಿ ಎಂಟು, ಪಶ್ಚಿಮದಲ್ಲಿ ನಾಲ್ಕು, ದಕ್ಷಿಣದಲ್ಲಿ ಮೂರು ಕಡೆ ಕಾರ್ಯಾಚರಣೆ ಬಾಕಿ ಇದೆ. ಬೆಂಗಳೂರಲ್ಲಿ ಈಗ ರಾಜಕಾಲುವೆ ಒತ್ತುವರಿ ಮತ್ತೆ ಸದ್ದು ಮಾಡಿದೆ. ಗಡುವು ಮೀರಿದ್ರೂ ತೆರವಾಗ್ತಾ ಇಲ್ಲ ರಾಜಕಾಲುವೆ ಒತ್ತುವರಿ ಅನ್ನುವಂತಹ ಒಂದು ಆರೋಪ ಕೇಳಿ ಬಂದಿದ್ದು, ತಹಶೀಲ್ದಾರ್ಗಳು ಒತ್ತುವರಿ ತೆರವುವ ವರದಿ ಕೊಡೋದಕ್ಕೆ ನಿರಾಕರಿಸ್ತಿದ್ದಾರಂತೆ. ಇದಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಈಗ ಗರಂ ಆಗಿದ್ದಾರೆ. ಮತ್ತೆ ಮಾರ್ಚ್ ಹತ್ತರಿಂದ ಒತ್ತುವರಿ ತೆರವುಗೆ ಬಿಬಿಎಂಪಿ ರೆಡಿಯಾಗಿದೆ. ಬಿಎಸ್ ಯಡಿಯೂರಪ್ಪ ಅವರನ್ನ ಸಿಎಂ ಮಾಡಿದ್ದೆ ನಾನು, ವಿಜಯಪುರದಲ್ಲಿ ಬಾಂಬ್ ಸಿಡಿಸಿದ್ದಾರೆ ಜನಾರ್ದನ ರೆಡ್ಡಿ. ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷ ಬಲವರ್ಧನೆಗೆ ನಾನು ಶ್ರಮಿಸಿದೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಅವರು ಸಿಎಂ ಆಗೋದಕ್ಕೆ ಕಾರಣನೇ ನಾನು ಅಂತ ಹೇಳಿ ವಿಜಯಪುರದಲ್ಲಿ ಜನಾರ್ದನ ರೆಡ್ಡಿ ಬಾಂಬ್ ಸಿಡಿಸಿದ್ದಾರೆ. ಬಳ್ಳಾರಿಯಲ್ಲಿ ಒಂಬತ್ತರಿಂದ ಹತ್ತು ಬಿಜೆಪಿ ಅಭ್ಯರ್ಥಿಗಳನ್ನ ನಾನು ಗೆಲ್ಲಿಸಿದೆ. ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಬಿಜೆಪಿ ಸರ್ಕಾರ ಬಂತು, ನಿಮ್ಮ ಆಶೀರ್ವಾದದಿಂದ ಬಿಎಸ್ವೈ ಅವರನ್ನ ಸಿಎಂ ಮಾಡಿದೆ ಅನ್ನೋದು ಗಾಲಿ ಜನಾರ್ದನ ರೆಡ್ಡಿ ಅವರ ಮಾತು.
ಬಳ್ಳಾರಿಯಲ್ಲಿ ಸುಷ್ಮಾ ಸ್ವರಾಜ್ ಸೋನಿಯಾ ಗಾಂಧಿ ಅವರ ಹೋರಾಟದಲ್ಲಿ ಸುಷ್ಮಾ ಸ್ವರಾಜ್ ಜೊತೆಯಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಐದು ನೂರ ನಲವತ್ತು ಸಭೆಗಳನ್ನ ಹದಿನೆಂಟು ದಿವಸಗಳಲ್ಲಿ ಯೋಜನೆ ಮಾಡಿದ್ದವನು ನಾನು. ಆ ನಂತರ ದಿನಗಳಲ್ಲಿ ಪಕ್ಷ ಬಲವರ್ಧನೆ ಆಗೋದಿಕ್ಕೆ ಒಂದು ಭಾರತೀಯ ಜನತಾ ಪಕ್ಷಕ್ಕೋಸ್ಕರ ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಿಡಿದು ತಾಲೂಕಾ ಪಂಚಾಯಿತಿ ಸದಸ್ಯರಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ ಸದಸ್ಯರಿಂದ ಹಿಡಿದು ಹತ್ತರಲ್ಲಿ ಒಂಬತ್ತು ಎಂ ಎಲ್ ಎಗಳನ್ನ ಗೆಲ್ಲಿಸೋದ್ರಿಂದ ಹಿಡಿದು ಇಡೀ ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಭಾರತದ ಮೊದಲ ಭಾರತೀಯ ಜನತಾ ಪಕ್ಷ ಸರ್ಕಾರ ಯಡಿಯೂರಪ್ಪ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದು ತಮ್ಮೆಲ್ಲರ ಆಶೀರ್ವಾದದಿಂದ ಈ ಜನಾರ್ದನ್ ರೆಡ್ಡಿ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾನು.
ಎಲೆಕ್ಷನ್ ಅನೌನ್ಸ್ಗೆ ಇನ್ನೇನು ದಿನಗಣನೆಯಷ್ಟೇ ಬಾಕಿ ಇದೆ. ಪ್ರಜಾತಂತ್ರದ ಈ ಹಬ್ಬವನ್ನ ಆಚರಿಸೋಕೆ ನಿಮ್ಮ ನ್ಯೂಸ್ ಏಟೀನ್ ವಿಶೇಷ ವಾಹನ ಚುನಾವಣಾ ಚಕ್ರ ನಿಮ್ಮ ಊರಿಗೆ ಬರ್ತಿದೆ. ಈ ಚುನಾವಣಾ ಚಕ್ರವನ್ನೇರಿ ಮೈಕ್ ಹಿಡಿದು ನೀವು ಮಾತಾಡಬಹುದು. ದಾವಣಗೆರೆ ಜಿಲ್ಲೆಯ ಜಗಳೂರು ಕ್ಷೇತ್ರದ ಜನ ಈ ಬಾರಿಯ ಎಲೆಕ್ಷನ್ ಬಗ್ಗೆ ಏನ್ ಹೇಳಿದ್ದಾರೆ ನೋಡೋಣ.
ಸುರಟಳ್ಳಿ ಗ್ರಾಮದ ಈಗಾಗಲೇ ಸದಸ್ಯರು ನಾವು. ಇವತ್ತು ನಮ್ಮ ಕರ್ನಾಟಕದ ಕೋವಿಡ್ ವಿಚಾರ ಬಂದಾಗ ನರೇಂದ್ರ ಮೋದಿ ಮಾಡಿದಂತ ಕೆಲಸ ಇವತ್ತು ನಾವು ಯಾರು ಇಲ್ಲಿ ಉಳಿತಿರ್ಲಿಲ್ಲ ಅಂತ ಕೆಲಸ. ಕೋವಿಡ್ ವ್ಯಾಕ್ಸಿನ್ ಅನ್ನೋದು ಎಲ್ಲ ಉಚಿತವಾಗಿ ಮೂರು ಸಲ ಮೂರು ಸಲ ಮನೆ ಮನೆಗೆ ಹೋಗಿ ವ್ಯಾಕ್ಸಿನ್ ಹಾಕ್ಸಿರ್ತಕ್ಕಂಥವ್ರು ನಮ್ಮ ನರೇಂದ್ರ ಮೋದಿ. ಇವತ್ತು ನಮ್ಮ ನರೇಂದ್ರ ಮೋದಿ ಆ ಕೆಲಸ ಮಾಡಿದ್ರೆ ನಾವ್ ಯಾರು ಇಲ್ಲಿ ಇರ್ತಿರ್ಲಿಲ್ಲ. ಇವತ್ತು ಚೀನಾ ದೇಶ ಅಲ್ಲೆಲ್ಲ ಹೊರಗಡೆ ಔಟ್ ಆಫ್ ಕಂಟ್ರಿ ಎಲ್ಲ ಅವ್ರು ನಮಗಿನ ಹೆಚ್ಚೆಚ್ಚು ಶ್ರೀಮಂತರ ರಾಷ್ಟ್ರಗಳು ಎಲ್ಲ ಇವತ್ತು ನೆಲ ಕಚ್ಚೋಗಿದಾವೆ. ಇವತ್ತು ನಮ್ಮ ಕರ್ನಾಟಕ ಎಷ್ಟನೇ ಸ್ಥಾನಕ್ಕೆ ಹೋಗಿದೆ? ಐದನೇ ಸ್ಥಾನಕ್ಕೆ ಹೋಗಿದೆ. ಇವತ್ತು ಯಾಕೆ ಹೋಗಿದೆ ಅಂದ್ರೆ ನಮ್ಮ ನರೇಂದ್ರ ಮೋದಿ ಮಾಡ್ತಕ್ಕಂಥ ಕೆಲಸ ಕೆಲಸದಿಂದ ನರೇಂದ್ರ ಮೋದಿ ಇವರು ಐದನೇ ಸ್ಥಾನಕ್ಕೆ ತಂದಿರತಕ್ಕಂಥ ನಮ್ಮ ಹೆಮ್ಮೆ. ಇವತ್ತು ಯಡಿಯೂರಪ್ಪನವರು ನಮ್ಮ ಕರ್ನಾಟಕಕ್ಕೆ ಎಷ್ಟು ಬೆನಿಫಿಟ್ ಕೊಟ್ಟಿದ್ದಾರೆ. ಈಗ ಬಸವರಾಜ ಬೊಮ್ಮಾಯಿ ಅವರು ನೆಕ್ಸ್ಟ್ ಬರತಕ್ಕಂಥ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಆಮೇಲೆ ಯಡಿಯೂರಪ್ಪನವರು ನಮ್ಮ ಬೊಮ್ಮಾಯಿ ಅವರ ಏನು ಕೊಟ್ಟಾರಲ್ಲ ಆ ಪ್ರಣಾಳಿಕೆ ಹಿಡ್ಕೊಂಡು ನಾವು ನೆಕ್ಸ್ಟ್ ಬರೋ ಚುನಾವಣೆಯಲ್ಲಿ ನೂರ ಐವತ್ತು ಸೀಟ್ ಗೆದ್ದು ನಮ್ಮ ರಾಮಚಂದ್ರಪ್ಪನವರು ಮೂವತ್ತು ನಲವತ್ತು ಸಾವಿರ ಓಟ್ ನೀಡಿದ್ದ ನಾವು ಬಿಜೆಪಿ ಅಧಿಕಾರಕ್ಕೆ ಬಂದೇ ಬರ್ತೀವಿ ಅಂತೇಳಿ ನಾವು ಮಾತಾಡೋದು.
ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಜಿ ಡಿ ಪ್ರಕಾಶ್ ಅಂತ. ನಮ್ಮದು ಗೋಡೆ ಅಂತ ಗ್ರಾಮ, ಪಲಗಡ್ಡಿ ಗ್ರಾಮ ಪಂಚಾಯತಿ. ಈ ಹಿಂದೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ತಾಲೂಕಿನ ಮಾಜಿ ಶಾಸಕರಾದಂಥ ಎಚ್ ಪಿ ರಾಜೇಶ್ ಅವರು ಹಿಂದೆ ಎಂ ಎಲ್ ಎ ಆದಾಗ ಸುಮಾರು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಒಂದು ರಸ್ತೆಗಳನ್ನ ಬಿಡದಂಗೆ ರಸ್ತೆ ಮಾಡಿಸಿದ್ದಾರೆ. ಹಾಗೇನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ S C P T S P ಅನ್ನೋ ಯೋಜನೆ ಜಾರಿ ತಂದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಆ ಸಿದ್ದರಾಮಯ್ಯನವರು S C P T S P ತಂದಂತ ಸಂದರ್ಭದಲ್ಲಿ ನಮ್ಮ ನಮ್ಮ ತಾಲೂಕಿನ ಶಾಸಕರು ಶಾಸಕರಾಗಿದ್ದರು ರಾಜೇಶ್ ಅವರು. ಆ ಸಂದರ್ಭದಲ್ಲಿ ಪ್ರತಿ S C S T colony ಎಲ್ಲಿದಾವೋ ಒಂದು ಕಾಲೋನಿ ಬಿಡದಂಗೆ ಸಿ ಸಿ ರೋಡ್ ಆಗಿದ್ದು. ನಾವು ಯಾಕಂದ್ರೆ ಯಾವ ಶಾಸಕರ ಬಗ್ಗೆ ನಾವು ಟಿವಿ ಟೀಕೆ ಟೀಕೆ ಟಿಪ್ಪಣಿ ಮಾಡಕ್ ಹೋಗಲ್ಲ. ಈಗ ತಾನೇ ನಮ್ಮ ಹಾಲಿ ಶಾಸಕರಂತ ಎಸ್ ವಿ ರಾಮಚಂದ್ರಪ್ಪನವರು ಅವರು ಕೂಡ ನಮ್ಮ ತಾಲೂಕಿಗೆ ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರಿಗೂ ನಮ್ಗೆ ಅಭಿನಂದನೆ ಸಲ್ಲಿಸ್ತೇವೆ. ಹಾಗೇನೆ ಶಾಸಕರಾಗಿ ನಾಲ್ಕು ವರ್ಷ ಹತ್ತು ತಿಂಗಳಾತೀಗ ಮನೆ ಶಾಸಕರು ಉತ್ತರ ಕೊಡಲಿ, ನಾವು ಹೇಳ್ತೇವೆ ಎಷ್ಟು ಮನೆ ನಮ್ಮ ತಾಲೂಕಿಗೆ ಕೊಟ್ಟಿದ್ದಾರೆ ಅಂತ. ಈಗ ನಾಲ್ಕೂವರೆ ವರ್ಷನ ಯಾವುದೇ ಮನೆ ಅಲ್ಲ, ಪಾಪ ನಮ್ ನಮ್ಮ ತಾಲೂಕಿಗೆ ಅಂತಲ್ಲ, ಇಡೀ ಕರ್ನಾಟಕಕ್ಕೆ ಬಿಜೆಪಿ ಸರ್ಕಾರ ಮನೆ ಕೊಟ್ಟಿಲ್ಲ.
ನನ್ನ ಹೆಸರು ಶಿವಕುಮಾರ್ ಅಂತ ಹೇಳಿ, ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತನಾಗಿ ಹೇಳ್ತಿದ್ದೀನಿ. ಹಿಂದೆ ಕಾಂಗ್ರೆಸ್ಸು ಆಡಳಿತ ನಡೆಸ್ತು, ಅರವತ್ತು ವರ್ಷ ಆಡಳಿತ ನಡೆಸ್ತು. ಅಲೆಮಾರಿ ಜನಾಂಗಕ್ಕೆ ಯಾವ ಕಾರಣಕ್ಕೂ ಅವರು ಗುರುತಿಸಿದ್ದಿಲ್ಲ. ಈ ಸಲ ಶ್ರೀ ರಾಮಚಂದ್ರನಂತೆ ರಾಮಚಂದ್ರಪ್ಪ ಬಂದು ಅಲೆಮಾರಿ ಜನಾಂಗಕ್ಕೆ ಗಂಗಾ ಕಲ್ಯಾಣ ಮತ್ತು ನೇರ ಸಾಲನ ಸಬ್ಸಿಡಿಯ ರೂಪವಾಗಿ ಒಂದು ಸುಮಾರು ಹತ್ತು ಜನಕ್ಕೆ ಈ ಬಿಳಿಚೋಡಿ ಇತಿಹಾಸದಲ್ಲೇ ಯಾರು ಕೊಡಿಸಿದ್ದಿಲ್ಲ, ಶ್ರೀ ರಾಮಚಂದ್ರಪ್ಪ ಅವರು ಕೊಡಿಸಿದ್ರು. ಆದ್ರಿಂದ ಈ ಸಲಿನೂ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಓಟದಿಂದ ಮತ್ತೆ ರಾಮಚಂದ್ರಪ್ಪ ಗೆಲುವು ಸಾಧ್ಯ ಐತಿ.
ನಮ್ದು ಬಿಳಿಚೋಡು ಹೋಬಳಿ ಸಂಬಂಧಪಟ್ಟ ಚಿಕ್ಕರಿಕೆರೆ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ನೀಲಪ್ಪ ಅಂತಂದು. ಚುನಾವಣೆ ವಿಚಾರ ಹೇಳಕ್ಕಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೇಕು ಈ ಸರಿ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಇಡೀ ಎಲ್ಲ ಜನಾಂಗದವರಿಗೂ ಒಳ್ಳೇದಾಗತಿ. ಈಗ ಅನ್ನಭಾಗ್ಯ, ಈಗೆಲ್ಲ ಮಹಿಳೆಯರಿಗೆಲ್ಲ ಎರಡು ಸಾವಿರ ರೂಪಾಯಿ ತಿಂಗಳ ಕೊಡೋದ್ರಿಂದ ಮತ್ತು ಕರೆಂಟ್ ವಿದ್ಯುತ್ ಸಿಗೋದ್ರಿಂದ, ಫ್ರೀ ಸಿಗೋದ್ರಿಂದ ಇನ್ನೂರು ಯೂನಿಟ್ಟು, ಹಂಗಾಗಿ ಭಾಳ ಹೆಲ್ಪ್ ಆಕತಿ. ಸಿದ್ದರಾಮಯ್ಯ ಮತ್ತೆ ಸರಿ ಮುಖ್ಯಮಂತ್ರಿ ಆಗಲೇಬೇಕು, ಅದು ಅನಿವಾರ್ಯ. ಸಿದ್ದರಾಮಯ್ಯ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಮತ್ತೆ ಮುಖ್ಯಮಂತ್ರಿ ಆಗೋದು ಅನಿವಾರ್ಯ. ಆಗ್ಲಿಲ್ಲಪ್ಪ ಅಂದ್ರೆ ಜನರ ದುರದೃಷ್ಟ, ಆದ್ರೆ ಜನಗಳೆಲ್ಲ ಅದೃಷ್ಟ.
News eighteen ಚುನಾವಣಾ ಚಕ್ರ ವಾಹನ ರಾಜ್ಯದಾದ್ಯಂತ ಓಡಾಡ್ತಾ ಇದೆ. ಉಳ್ಳಾಲ ಹಾಗೂ ಮಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಈಗ ಸಂಚಾರವನ್ನ ಮಾಡಲಿದ್ದು, ಸಾರ್ವಜನಿಕರು ಬಂದು ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಬಹುದು. ಸೊ ಬನ್ನಿ, ಮಿಸ್ ಮಾಡದೆ ಚುನಾವಣಾ ಚಕ್ರ ಏರಿ ಮೈಕ್ ಹಿಡಿದು ಮಾತಾಡಿ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಿ. ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.